ಬ್ರಹ್ಮಾವರದಲ್ಲಿ ಇದ್ದ ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಗುಜರಿ ಮಾರಾಟದಲ್ಲಿ ಬಹುಕೋಟಿ ಹಗರಣ ನಡೆದಿದ್ದು, ಅದರ ಸಮಗ್ರ ತನಿಖೆ ಮತ್ತು ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕೆಂದು ಉಡುಪಿ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಪ್ರತಾಪ್ ಚಂದ್ರ ಶೆಟ್ಟಿ ಅವರ ನೇತೃತ್ವದಲ್ಲಿ ಕಳೆದ ನಲವತ್ತೆಂಟು ದಿನಗಳಿಂದ ನಡೆಯುತ್ತಿರುವ ಅಹೋರಾತ್ರಿ ನ್ಯಾಯಾಗ್ರಹ ಧರಣಿ ಶುಕ್ರವಾರ ಮುಕ್ತಾಯಗೊಂಡಿತು. ಈ ಸಂದರ್ಭ ವಿಧಾನ ಪರಿಷತ್ ಸದಸ್ಯ ಮಂಜುನಾಥ್ ಭಂಡಾರಿ ಮಾತನಾಡಿ, ಸರ್ಕಾರಿ ಅಧಿಕಾರಿಗಳು, ರಾಜಕಾರಣಿಗಳು ಮಾಡಿದ ಹಗರಣ ಅಥವಾ ತಪ್ಪುಗಳನ್ನು ಇಲಾಖಾಧಿಕಾರಿಗಳು ಅತಿ ಶೀಘ್ರದಲ್ಲಿ ಪತ್ತೆ ಹಚ್ಚುತ್ತಾರೆ. ಆದರೆ ಅಧಿಕಾರಿಗಳು ಮಾಡಿದ ಹಗರಣವನ್ನು ಮರೆಮಾಚಲು ದಿನ ದೂಡುವ ಸ್ಥಿತಿ ಇದೆ ಎಂದರು. ಮಾಜಿ ಸಚಿವ ವಿನಯಕುಮಾರ್ ಸೊರಕೆ, ರಾಷ್ಟ್ರೀಯ ರಾಜ್ಯಕ್ಕೆ ಯುಸಿಯ ಸೌಮ್ಯ ರೆಡ್ಡಿ, ನಾನಾ ಪ್ರಮುಖರಾದ ಬೆಳ್ವೆ ಸತೀಶ್, ಕಿಣಿ ಪ್ರಸಾದ್, ರಾಜ್ ಕಾಂಚನ್, ಜಯಶೀಲ ಶೆಟ್ಟಿ, ರಾಜಾರಾಮ ತಲ್ಲೂರು, ಸೀತಾರಾಮ ಗಾಣಿಗ ಮೊದಲಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸಭೆಯಲ್ಲಿ ತೀರ್ಮಾನವನ್ನ ಮಾಡಿ ಇವತ್ತು ಈ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ
ಮಹಾತ್ಮ ಗಾಂಧಿ ಅವರ ಅಲ್ಲಿ ಎಲ್ಲಿ ನೆಲೆಸಿದ್ರು ಹದಿಮೂರು ಹದಿನಾಲ್ಕು ವರ್ಷಗಳ ಕಾಲ, ಆ ಜಾಗದಲ್ಲಿ ಇವತ್ತು ಅವರ ವಿಲ್ಲನ್ನ ಮೀರಿ, ಮಹಾತ್ಮ ಗಾಂಧೀಜಿಯವರ ವಿಲ್ ಏನಿತ್ತು ಅಂದ್ರೆ ಅದನ್ನ ಅವರ ಹರಿಜನ್ ಸಂಘ ಅವರು ಮಾಡಿದ್ರು, ಅದಕ್ಕೆ ಕೊಡಬೇಕು ಅಂತ ಮಹಾತ್ಮ ಗಾಂಧಿ ಅವರ ಸ್ನೇಹಿತರಿಗೊಬ್ಬರಿಗೆ ಬರೆದಂತ ಪತ್ರದಲ್ಲಿ ಹೇಳಿದ್ರು. ಕಲ್ಲು ಮುಳ್ಳು ಎಲ್ಲವೂ ಇರ್ತವೆ, ನಾವು ಕಷ್ಟಪಟ್ಟು ಹೋಗಿ ಅಲ್ಲಿಗೆ ಮುಟ್ಟೋದು ಸಾಧ್ಯ ಇದೆ ಅನ್ನೋ ಒಂದು ಭರವಸೆ ಇರ್ತದೆ, ಧೈರ್ಯ ಇರ್ತದೆ. ಅದಕ್ಕೆ ತಕ್ಕ ಒಂದು ನಾಯಕತ್ವ ಒಟ್ಟಿಗೆ ಸಿಕ್ಕಿತ್ತು. ಆ ನಾಯಕತ್ವದ ಕಾರಣದಿಂದಾಗಿ ಇವತ್ತು ನಾವು ಒಂದು ಹಂತಕ್ಕೆ ತಲುಪಿದ್ದೇವೆ. ಇದನ್ನು ಸಂತೋಷ ಕೂಟ ಅಲ್ಲ, ಅಲ್ಲಿಗೆ ತಲುಪಿದ್ದೇವೆ ಅಂತ. ಇನ್ನೂ ತೊಂಬತ್ತೊಂಬತ್ತು ಭಾಗ ಇನ್ನೂ ಹೋಗ್ಲಿಕ್ಕಿದೆ. ಆದ್ರೆ ಒಂದು ಸತ್ಯ ಹೇಳುವಾಗ, ಒಂದು ಸತ್ಯ ಒಂದು ಹಾದಿಯಲ್ಲಿ ಹೋಗುವಾಗ ಸುಳ್ಳು ನೂರು ಹಾದಿಯಲ್ಲಿ ಹೋಗಿ ತಲುಪಿರ್ತದೆ. ಸೊ ಅದು ಕೂಡ ಆಗ್ತಾ ಇದೆ.
ಜಯಶೀಲಣ್ಣನವರು ಇದ್ದಾಗ ನಾವೆಲ್ಲ ಅಲ್ಲಿ ಹೋಗಿ ಅಲ್ಲಿಂದ ಇಲ್ಲಿಗೆ ಕಬ್ಬನ್ನ ಕಳಿಸ್ತಾ ಇದ್ರು. ಕಬ್ಬನ್ನ ಇಳುವರಿ ಬಗ್ಗೆ ಬಹಳಷ್ಟು ಚರ್ಚೆಗಳು ಸಹ ಆಗ್ತಾ ಇತ್ತು. ಅದಕ್ಕೆ ಕಬ್ಬಿನ ಈ ಒಂದು ಒಳ್ಳೆಯ ಒಂದು ಕಾರ್ಖಾನೆ ಆಗ್ಬೇಕು ಅಂತ ಹೇಳಿ ಆಸ್ಕರ್ ಫರ್ನಾಂಡಿಸ್ ಅವರು ಕನಸನ್ನು ಕಟ್ಟಿದ್ರು. ನಂತರ ಹಲವಾರು ಕಾರಣಗಳಿಂದ ಕಾರ್ಖಾನೆ ನಿಂತು ಹೋಯಿತು. ಆದ್ರೆ ಇಂದೂ ವಾರಾಹಿ ಪ್ರಾಜೆಕ್ಟ್ ನಡೀತಾ ಇದೆ. ನಾನು ಇದನ್ನ ವಿಧಾನ ಪರಿಷತ್ತಲ್ಲಿ ನಾನು ಮೂರ್ನಾಲ್ಕು ಸಲ ಇದರ ಬಗ್ಗೆ ನಾನು ಚರ್ಚೆ ಮಾಡಿದೆ. ಯಾಕಂದ್ರೆ ನನಗೆ ಒಂದು ಕುತೂಹಲ ಇತ್ತು. ಅಂದು ವಾರಾಹಿ ಪ್ರಾಜೆಕ್ಟ್ಗೆ ಸುಮಾರು ಎಂಟು ಒಂಬತ್ತು ಕೋಟಿ ರೂಪಾಯಿ ಹಣದಲ್ಲಿ ಆ ವಾರಾಹಿ ಪ್ರಾಜೆಕ್ಟ್ ಅನ್ನು ಶುರು ಮಾಡಿದ್ರಂತೆ. ಇವತ್ತು ಈಗಾಗಲೇ ಸಾವಿರ ಕೋಟಿ ರೂಪಾಯಿಯನ್ನ ದಾಟಿದೆ. ಆದ್ರೆ ಇಂದು ವಾರಾಹಿ ಪ್ರಾಜೆಕ್ಟ್ ಪೂರ್ಣ ಆಗಿಲ್ಲ. ಇನ್ನೂ ಸುಮಾರು ಮೂರು ಮುನ್ನೂರರಿಂದ ನಾನ್ನೂರು ಕೋಟಿ ರೂಪಾಯಿ ಬೇಕು ಅನ್ನೋ ಒಂದು ಯೋಜನೆಯನ್ನ ತಯಾರು ಮಾಡ್ತಾ ಇದ್ದಾರೆ.